ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ಉತ್ತರ ಕರ್ನಾಟಕದ ಟ್ರಿಪ್ಗೆ ನಿಮಗೆ ಸ್ವಾಗತ. ಮೊದಲಿಗೆ ನಾವು ಬೆಳಗಿನ ಜಾವನೇ ಬಾದಾಮಿಯ ಬನಶಂಕರಿಗೆ ಬಂದಿಳಿದ್ವಿ. ಸೊ ಇಲ್ಲಿ ದೇವಸ್ಥಾನದ್ದೇ ರೂಮ್ಗಳಿದೆ, ಅಲ್ಲಿ ಹಾಲ್ಟ್ ಮಾಡಿದ್ವಿ. ಸೊ ಅಲ್ಲಿ ನಾವು ಬಾಲ್ಕನಿಯಿಂದ ತೆಗಿತಾ ಇರೋವಂಥ ವಿಡಿಯೋ ಇದು. ಫಸ್ಟು ಇಲ್ಲಿ ದರ್ಶನ ಮಾಡೋದು ಬೇಡ, ನೆಕ್ಸ್ಟ್ ಕೇವ್ಗೆ ಹೋಗ್ಬಿಟ್ಟು ಈವ್ನಿಂಗ್ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಬಾದಾಮಿ ಕೇವ್ಗೆ ಬಂದಿದ್ದೀವಿ. ಇದು ಬಾದಾಮಿ ಕೇವ್ನ ಎಂಟ್ರೆನ್ಸ್. ಇಲ್ಲಿಂದ ಬಾದಾಮಿ ಊರಿಂದ ಕೇವ್ಸ್ಗೆ ಇರುವಂಥ ಎಂಟ್ರೆನ್ಸ್ ಇದು. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಒಂದು ಫೈವ್ ಮಿನಿಟ್ಸ್ ವಾಕ್ ಮಾಡಿದ್ರೆ ಸಾಕು, ಆ ಕೇವ್ಸ್ ಎಂಟ್ರೆನ್ಸ್ಗೆ ನಾವು ರೀಚ್ ಆಗ್ಬೋದು. ಪಕ್ಕದಲ್ಲೆಲ್ಲ ಚಿಕ್ಕದಾಗಿ ಹಳ್ಳಿಗಳೆಲ್ಲನೂ ಮನೆಗಳು ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿದ್ದಾರೆ. ಒಳಗಡೆಗೆ ಹೋದಾಗ ಫುಲ್ ಫಿಲ್ಲಾಗಿ ನಮಗೆ ಕೇವ್ಸು, ಅಲ್ಲಿನ ಟೆಂಪಲ್ಸ್ ಎಲ್ಲ ನೋಡೋದಕ್ಕೆ ಕಾಣಿಸುತ್ತೆ. ಇಲ್ಲಿನ ಬೆಟ್ಟಗಳನ್ನ ಒಂದು ಕಡೆಯಿಂದ ನೋಡ್ಕೊಂಡು ಹೋದರೆ ಸುಮಾರಷ್ಟು ಒಂದು ಊರಷ್ಟು ಈ ಬೆಟ್ಟಗಳೇ ಕವರ್ ಆಗಿದೆ. ನ್ಯಾಚುರಲ್ ಆಗೇ ಈ ಬೆಟ್ಟಗಳು ತುಂಬಾ ವಿಶೇಷವಾಗಿ ಕಾಣಿಸುತ್ತೆ. ಸೊ ಅದರಿಂದನೇ ಇಲ್ಲಿ ಚಾಲುಕ್ಯರು ಇವರ ಸಾಮ್ರಾಜ್ಯವನ್ನಾಗಿ ಮಾಡಿಸ್ಕೊ ಮಾಡ್ಕೊಂಡಿದ್ದಾರೆ. ಇಲ್ಲಿ ಸುಮಾರು ದೇವಸ್ಥಾನಗಳನ್ನು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಇಲ್ಲಿ ಹಿಂದೂಯಿಸಮ್ಮು, ಜೈನಿಸಮ್ ಮತ್ತು ಬುದ್ಧಿಸಮ್ ಬಗ್ಗೆನೂ ದೇವಸ್ಥಾನಗಳನ್ನ ನಾವು ಇಲ್ಲಿ ಕಾಣ್ಬೋದು. ಈ ಬಾದಾಮಿ ಗುಹಾಂತರ ದೇವಾಲಯಗಳು ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಊರಿನಲ್ಲಿದೆ. ಈ ದೇವಸ್ಥಾನಗಳನ್ನ ಕಟ್ಟಿರೋ ಶೈಲಿನೇ ತುಂಬಾ ವಿಶೇಷವಾಗಿದೆ. ನನ್ನ ಹಿಂದೆ ನೋಡಿ, ಇವಾಗ ಶಿವ ನೋಡ್ಬೋದು, ನಂದಿ ಜೊತೆ ಇರೋದು, ಮತ್ತು ಪಾರ್ವತಿ. ಹೀಗೆ ಪ್ರತಿಯೊಂದು ಕೆತ್ತನೆಯೂ ಕೂಡ ತುಂಬಾ ವಿಭಿನ್ನವಾಗಿ ತುಂಬ ಚೆನ್ನಾಗಿ ಇದೆ. ಇಲ್ಲಿ ಬರೀ ದೇವಸ್ಥಾನನೇ ಅಲ್ಲ, ಒಂದೊಂದು ಕಲ್ಲು ಬ ಬಂಡೆಗಳು ಕೂಡ ಒಂದೊಂದು ಕಲಾಕೃತಿಗಳ ಥರನೇ ಕಾಣಿಸುತ್ತೆ. ಇವಾಗ ನೋಡಿ, ಎರಡು ಬೆಟ್ಟಗಳನ್ನು ತೋರಿಸ್ತೀನಿ, ಪಕ್ಕ ಪಕ್ಕನೇ ಇದೆ. ಒಂದು ಉದ್ದ ಇರುವಂಥದ್ದು, ಇನ್ನೊಂದು ಅದ್ರ ಪಕ್ಕನೇ ಶಾರ್ಟ್ ಇರುವಂಥದ್ದು ಇದೆ. ಅದು ತುಂಬಾ ಯುನೀಕಾಗಿ ನಮಗೆ ಕಾಣಿಸುತ್ತೆ. ನೋಡಿ, ಈ ಬೆಟ್ಟಗಳೇ ವಿಶೇಷವಾದ ಕಲಾಕೃತಿಗಳ ಥರ ಕಾಣಿಸುತ್ತೆ ಅಲ್ವಾ? ನನಗಂತೂ ತುಂಬ ಇಷ್ಟ ಆಯಿತು. ಪಕ್ಕದಲ್ಲೇ ಸ್ಟೆಪ್ಸ್ ಇರುತ್ತೆ, ಒಂದೊಂದು ಸ್ಟೆಪ್ಸು ಹತ್ತು ಹೋಗ್ತಾ ಇದ್ದಂಗೆ ಒಂದೊಂದು ಬೇರೆ ಬೇರೆ ದೇವಸ್ಥಾನಕ್ಕೆ ನಾವು ಎಂಟ್ರಾಗ್ತಾ ಇರ್ತೀವಿ. ಇಲ್ಲಿ ಸೆಕೆಂಡ್ ಕೇವ್ಸ್ಗೆ ಬಂದಿದ್ದೀವಿ ನಾವು, ಕೇವ್ ಟೆಂಪಲ್. ಇಲ್ಲಿ ಕೂಡ ಸುಮಾರಷ್ಟು ವಿಭಿನ್ನವಾದ ಕಲಾಕೃತಿಗಳನ್ನು ನಾವಿಲ್ಲಿ ಕಾಣ್ಬೋದು. ವರಹಾರೂಪಿ ವಿಷ್ಣುವನ್ನು ನಾವು ನೋಡಿದ್ವಿ. ಇಲ್ಲಿ ನೋಡಿ ಕಲಾಕೃತಿ ಕೆತ್ತನೆಗಳು ತುಂಬಾ ಯುನೀಕಾಗಿ, ಸ್ವಸ್ತಿಕ್ಕೆಲ್ಲನೂ ಎಲ್ಲಿ ಎಂಡ್ ಆಗಿದೆ ಎಲ್ಲಿ ಸ್ಟಾರ್ಟ್ ಆಗಿದೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ. ಇದು ಮೀನುಗಳು, ಇದು ಸ್ವಸ್ತಿಕ್ ನೋಡಿ, ಪಜಲ್ಸ್ ಥರ ಇರುತ್ತೆ. ಕಲ್ಲಿನಲ್ಲೇ ಇಷ್ಟು ಚೆನ್ನಾಗಿ ವಿಭಿನ್ನವಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ ಆಗಿನ ಕಾಲದವರು ಎಷ್ಟು ನಿಪುಣರಿರ್ತಾರೆ ಅಂತ ನಮಗೆ ಇದರಿಂದನೇ ಕಂಡುಕೊಳ್ಬೋದು.
ಈ ಕೆರೆ ಏನಿದೆ ಮಾನವ ನಿರ್ಮಿತ ಕೆರೆ ಇದು. ಇದು ಚಾಲುಕ್ಯರ ಕಾಲದಲ್ಲಿ ಅವರ ನೀರಿನ ಅವಶ್ಯಕತೆಗಳಿಗೋಸ್ಕರ ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿರುವಂಥ ಕೆರೆ. ನೆಕ್ಸ್ಟ್ ಸ್ಟೆಪ್ಸ್ ಹತ್ತಿ ಹೋಗ್ತಾ ಇದ್ದಂಗೆ ಇನ್ನೊಂದು ಕೇವ್ ಟೆಂಪಲ್ ನಮ್ಗೆ ಸಿಗುತ್ತೆ. ಅಲ್ಲಿ ಫುಲ್ಲು ಒಂದು ತುಂಬ ಸಭಾಂಗಣ ಮಾಡುವಷ್ಟು ಜಾಗನ ಇಲ್ಲಿ ಕೆತ್ತನೆಗಳಿಂದನೇ ಮಾಡ್ಕೊಂಡಿದ್ದಾರೆ. ಇದು ಒಂದು ದೇವಸ್ಥಾನದ ಸಂಕೀರ್ಣ. ಇದು ನೋಡಿ ಎಷ್ಟು ದೊಡ್ಡ ಬಂಡೆನಲ್ಲಿ ಕೆತ್ತಿ ಮಾಡಿರುವಂಥ ದೇವಸ್ಥಾನ ಇದು. ಇದನ್ನು ರಾಕ್ ಔಟ್ ಆರ್ಕಿಟೆಕ್ಚರ್ ಅಂತ ಕರೀತಾರೆ. ಅಂದರೆ ಕಲ್ಲು ಬಂಡೆನ ಕೊರೆದು ಕೊರೆದು ಅದರಿಂದ ತೆಗ್ದ ಕಲ್ಲುಗಳನ್ನೆಲ್ಲ ತೆಗೆದು ಕೆತ್ತನೆ ಮಾಡುವಂಥದ್ದನ್ನ ರಾಕ್ ಔಟ್ ಆರ್ಕಿಟೆಕ್ಚರ್ ಅಂತಾರೆ. ಇದು ಸುತ್ತಲೂ ಕೋಟೆಯಿಂದ ಕವರ್ ಮಾಡಿದ್ದಾರೆ. ಚಾಲುಕ್ಯರ ಕಾಲದಲ್ಲಿ ಇದನ್ನು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಸುಮಾರು ಆರನೇ ಶತಮಾನದಲ್ಲಿ ಇದನ್ನು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆ ದೇವಸ್ಥಾನಕ್ಕೂ ನಾವು ನೆಕ್ಸ್ಟ್ ಹೋಗೋಣ. ಕೆರೆಯಿಂದ ಸ್ವಲ್ಪ ಹೊರಗಡೆ ಇರುವಂಥ ದೇವಸ್ಥಾನಗಳವು. ಸುತ್ತಲೂ ಕೋಟೆ ಇದೆ ಅಂತ ಹೇಳಿದ್ನಲ್ಲ, ಅದಕ್ಕೊಂದು ಎಂಟ್ರೆನ್ಸ್ ಇರಬೇಕಲ್ಲ, ಅದೇ ಎಂಟ್ರೆನ್ಸ್ ಇದು. ಯಾರಾದರೂ ತುಂಬ ಈಸಿಯಾಗಿ ಹತ್ತಿ ಬರಬಾರ್ದು ಅನ್ನೋ ರೀತಿಯಲ್ಲಿ ತುಂಬಾ ಎತ್ತರ ಎತ್ತರವಾಗಿರುವಂಥ ಸ್ಟೆಪ್ಸ್ಗಳನ್ನು ಇಟ್ಟು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಇದನ್ನು. ಅಲ್ಲಿ ಡೋರ್ ಕಾಣಿಸುತ್ತಲ್ಲ, ಅಲ್ಲಿ ಮೊದಲೆಲ್ಲ ಜನ ಹೋಗ್ಬಿಟ್ಟು ಅಲ್ಲಿ ಸೂಸೈಡ್ ಎಲ್ಲ ಮಾಡ್ಕೊತಿದ್ರು ಅಂದ್ಬಿಟ್ಟು ಅದನ್ನು ಕ್ಲೋಸ್ ಮಾಡಿದ್ದಾರೆ. ಅಲ್ಲಿ ಹೋಗೋದಕ್ಕೆ ತುಂಬಾ ಸಣ್ಣ ದಾರಿಗಳಿಂದ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಅದು ನಾವು ಅದರೊಳಗಡೆಯಿಂದ ನಾವು ನೋಡ್ಬೋದು. ಮೇಲೆ ಹೋದರೆ ತುಂಬಾ ಕೋಟೆ, ಅರಮನೆಗಳು ಎಲ್ಲ ಇದೆ ಅಂತೆ, ಬಟ್ ಅಲ್ಲಿ ನಮಗೆ ಎಂಟ್ರೆನ್ಸ್ ಇಲ್ಲ.
ಸ್ಟಾರ್ಟ್.
ಇವಾಗ ನಾವು ಬೆಟ್ಟದ ಮೇಲಿಂದ ಕೆರೆ ಕಾಣಿಸ್ತಿತ್ತಲ್ಲ, ಆ ಕೆರೆ ಹತ್ರ ಬಂದಿದ್ದೀವಿ. ಸೊ ಇಲ್ಲಿ ನಾವು ಓಡಾಡಿಕೊಂಡು ಆ ದೇವಸ್ಥಾನಗಳೆಲ್ಲ ಕಾಣಿಸ್ತಲ್ಲ, ಅದನ್ನೆಲ್ಲ ಸುತ್ತಾಡಿಕೊಂಡು ಬರೋಣ ಬನ್ನಿ. ಉತ್ತರ ಕರ್ನಾಟಕ ಅನ್ನೋಷ್ಟೊತ್ತಿಗೆ ತುಂಬಾ ದಗದಗ ಬಿಸಿಲು ಅಂತ ಹೇಳ್ತಾರೆ. ನಾವು ಅದಕ್ಕೆ ಮಳೆಗೆ ಮಳೆಗಾಲದಲ್ಲೇ ಅಂತಲೇ ಬಂದ್ವಿ, ಆದ್ರೂ ವಿಪರೀತ ಬಿಸಿಲು. ಸೊ ಆ ಬಿಸಿಲಿನಲ್ಲಿ ನಡೆದಾಡ್ಕೊಂಡು ಬಂದು ಇಲ್ಲಿ ನೀರಲ್ಲಿ ಕೂತ್ಕೊಂಡು ಫುಲ್ಲು ಸುತ್ತಲೂ ಬೆಟ್ಟ ನೋಡೋದೇ ಎಷ್ಟು ಚೆನ್ನಾಗಿದೆ ನೋಡಿ. ನಾವಿವಾಗ ಆ ಪ್ಲೇಸಿಂದಾನೇ ಇಲ್ಲಿಗೆ ಬಂದಿರೋದು. ಸೊ ನೋಡಿ, ಇಲ್ಲಿ ದೂರದಿಂದ ದೇವಸ್ಥಾನಗಳೆಲ್ಲ ಕಾಣಿಸ್ತಿತ್ತಲ್ಲ, ಆ ಪ್ಲೇಸಿಗೆ ಬಂದಿದ್ದೀವಿ. ಎಲ್ಲನೂ ವಿಡಿಯೋ ಆ್ಯಡ್ ಮಾಡೋದಕ್ಕೆ ತುಂಬ ಲೆಂತಿ ಆಗುತ್ತೆ ಅಂತ ಸ್ವಲ್ಪ ಕಟ್ ಮಾಡಿದ್ದೀನಿ. ಇದು ಒಂದು ದೇವಸ್ಥಾನ ಮಾತ್ರ ನಾನು ತೋರಿಸ್ತೀನಿ ನೋಡಿ.
ಬಾಲೆ ఉందిలే.
ಎಷ್ಟು ಹಳೆ ಕನ್ಸ್ಟ್ರಕ್ಷನ್ ಆದ್ರೂ ಇವಾಗೂ ಅಷ್ಟೇ ಚೆನ್ನಾಗಿದೆ. ಬಟ್ ಇದು ತುಂಬ ಒಂದು ಟೈಮಲ್ಲಿ ತುಂಬಾ ಹಾಳಾಗಿತ್ತು. ಅದನ್ನು ಈ ಪುರಾತತ್ವ ಇಲಾಖೆಯವರು ತುಂಬಾ ಕೇರ್ ತಗೊಂಡು ಇದನ್ನೆಲ್ಲ ಗಾರ್ಡನ್ ಮಾಡಿ ಇಲ್ಲಿ ಮುಳ್ಳು ಗಿಡಗಳೆಲ್ಲ ಬೆಳೆದಿರೋದನ್ನೆಲ್ಲ ಹಾ ಎಲ್ಲ ತೆಗೆದು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾಯಿದ್ದಾರೆ. ಅದು ಮೇಂಟೈನ್ ಮಾಡೋದನ್ನೇ ನೋಡೋದೇ ತುಂಬ ಚೆನ್ನಾಗಿದೆ.
ಇಲ್ಲಿ ಮ್ಯೂಸಿಯಂ ಕೂಡ ಇದೆ, ಅಲ್ಲಿ ನಾವು ನೋಡ್ಬೋದು ಮೊದಲು ಎಷ್ಟು ಹಾಳಾಗಿತ್ತು ಮತ್ತು ಅದನ್ನು ಎಷ್ಟು ಹೇಗೆ ಚೇಂಜ್ ಮಾಡಿ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತ. ಬಟ್ ಅಲ್ಲಿ ವಿಡಿಯೋ ಎಲ್ಲ ಅಲೋ ಇರಲಿಲ್ಲ, ಅಲ್ಲಿ ವಿಡಿಯೋ ಮಾಡಿಲ್ಲ ನಾನು. ಬಟ್ ಅದನ್ನು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಎಷ್ಟು ಇದನ್ನು ಇಂಪ್ರೂವ್ ಮಾಡಿದ್ದಾರೆ ಅಂತ. ಸೊ ಇಲ್ಲಿ ನೋಡಿ, ಇಲ್ಲಿ ಬಂದಾಗ ನಮಗೆ ಇಲ್ಲಿ ಬಂಡೆಕಲ್ಲುಗಳಲ್ಲಿ ಕೆತ್ತನೆಗಳನ್ನು ನಾವು ಇಲ್ಲಿ ಕಾಣ್ಬೋದು. ಇಲ್ಲ ವಿನಾಯಕ, ಶಿವ, ವಿಷ್ಣು, ಲಿಂಗ ಈ ಥರ ಎಲ್ಲ ದೇವರುಗಳ ವಿಗ್ರಹಗಳನ್ನು ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಬಾದಾಮಿ ಕೇವ್ಸಿಂದ ಬರೋಷ್ಟೊತ್ತಿಗೆ ಸಾಯಂಕಾಲ ಆಗಿತ್ತು. ಸೊ ಇಲ್ಲಿ ರೂಮಲ್ಲಿ ಫ್ರೆಶ್ ಅಪ್ ಆಗಿ ದರ್ಶನ ಮಾಡೋಣ ಅಂದ್ಬಿಟ್ಟು ಬನಶಂಕರಿ ದೇವ ದೇವಸ್ಥಾನಕ್ಕೆ ಹೊರಟ್ವಿ. ಬಾದಾಮಿಯ ಚೋಲಜಗುಡ್ಡ ಅನ್ನೋ ಊರತ್ರ ಈ ಶ್ರೀ ಕ್ಷೇತ್ರ ಬನಶಂಕರಿ ದೇವಸ್ಥಾನ ಇದೆ. ಇದನ್ನು ಶ್ರೀ ಶಾಕಾಂಬರಿ ಶಕ್ತಿಪೀಠ ಅಂತಲೂ ಕರೀತಾರೆ. ಇದು ಏಳನೇ ಶತಮಾನದಲ್ಲಿ ಬಾದಾಮಿಯ ಚಾಲುಕ್ಯರಿಂದಲೇ ಕನ್ಸ್ಟ್ರಕ್ಷನ್ ಮಾಡಲಾಗಿರೋಂಥ ದೇವಸ್ಥಾನ ಅಂತ ಇದನ್ನು ಹೇಳಲಾಗುತ್ತೆ. ಇದು ಒಂದು ಊರಿನ ಬಾಗಿಲು. ಇಲ್ಲಿ ಕಲ್ಯಾಣಿ ಎಲ್ಲ ಇದೆ, ತುಂಬಾ ವಿಶಾಲವಾದಂಥ ಕಲ್ಯಾಣಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ತುಂಬ ಹಳೆಯದಾದಂಥ ದೇವಸ್ಥಾನ ಆದ್ದರಿಂದ ವಿಶೇಷವಾಗಿ ನಮಗೆ ಈ ಊರೇ ವಿಶೇಷವಾಗಿ ಕಾಣಿಸುತ್ತೆ. ಈ ಶ್ರೀ ಕ್ಷೇತ್ರದಲ್ಲಿ ಜಾತ್ರೆ ತುಂಬಾ ವಿಜೃಂಭಣೆಯಾಗಿ ಮಾಡ್ತಾರೆ. ಇಲ್ಲಿ ವರ್ಷಕ್ಕೊಮ್ಮೆ ನಡೆಯೋ ಜಾತ್ರೆಯಲ್ಲಿ ರಥಯಾತ್ರೆನೇ ತುಂಬಾ ವಿಶೇಷವಾಗಿ ನೆರವೇರಿಸ್ತಾರೆ. ಇಲ್ಲಿ ಸುತ್ತಮುತ್ತಲಿನ ಊರಿನ ಜನಗಳೆಲ್ಲನೂ ಇಲ್ಲಿ ಬಂದು ಸೇರಿ ಅದನ್ನು ತುಂಬಾ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಕೆಲವು ಫಿಲಮ್ಗಳಲ್ಲಿ ಈ ಪ್ಲೇಸ್ನ ಶೂಟ್ ಮಾಡಿದ್ದಾರೆ, ನೀವು ಸಹ ನೋಡಿರ್ಬೋದು. ನೋಡಿ, ಈ ಕಂಬಗಳ ಸೆಂಟ್ರ್ನಲ್ಲಿ ಒಂದು ಶೂಟ್ ಆಗಿದೆ, ಅದ್ಯಾವುದು ಅಂತ ನಾನು ಕಮೆಂಟ್ ಮಾಡಿ. ಇಲ್ಲಿನ ವಿಶೇಷವಾದ ಊಟ ಅಂದರೆ ಜೋಳದ ರೊಟ್ಟಿ, ಅದಕ್ಕೆ ಬದನೆಕಾಯಿ ಪಲ್ಯ, ಸಾಂಬಾರು, ಮೊಸರು ಹೀಗೆ ಕೊಡ್ತಾರೆ. ಅದೇ ಇಲ್ಲಿನ ವಿಶೇಷವಾದಂಥ ಊಟ. ಸೊ ಇಲ್ಲಿ ದೇವಸ್ಥಾನದ ಕ್ಯೂನಲ್ಲಿ ನಿಂತ್ಕೊಂಡು ನಾವು ನೋಡಿ, ದೇವಸ್ಥಾನದ ಧ್ವಜ ಹಾರಾಟ ಆಡ್ತಾ ಇತ್ತು. ವೆದರು ತುಂಬ ಕೂಲಾಗಿತ್ತು. ಬೆಳಗ್ಗೆಯಿಂದ ಬಿಸಿಲಲ್ಲಿ ಓಡಾಡಿದ್ದಕ್ಕೆ ಇದು ಒಂಥರ ತಣ್ಣಗಿರೋಂಥ ವೆದರು. ದೇವಸ್ಥಾನದಲ್ಲಿ ದರ್ಶನ ಮಾಡಿಕೊಂಡು ಪೂಜೆ ಎಲ್ಲ ತುಂಬ ಚೆನ್ನಾಗಿತ್ತು. ಇವತ್ತಿನ ದಿನ ಮುಗೀತು. ಇನ್ನು ನೆಕ್ಸ್ಟ್ ವಿಡಿಯೋ ಎಲ್ಲ ನೆಕ್ಸ್ಟ್ ಡೇದು. ಮಹಾಕೂಟ, ದಕ್ಷಿಣ ಕಾಶಿ ಶ್ರೀ ಮಹಾಕೂಟೇಶ್ವರ ಗುಡಿಗಳು ಇರುವಂಥ ಸ್ಥಳ. ಇಲ್ಲಿ ಒಂದೇ ಗುಡಿ ಇಲ್ಲ, ಸುಮಾರು ಗುಡಿಗಳ ಸಂಕೀರ್ಣ ಇದು.
ಒಂದು ಪೌರಾಣಿಕ ಕಥೆಯ ಪ್ರಕಾರ ಇಲ್ಲಿ ಅಗಸ್ತ್ಯ ಮುನಿಗಳು ಸುಮಾರು ವರ್ಷಗಳಿಂದ ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡ್ಕೊಂಡು ಬರ್ತಾ ಇರುವಾಗ ಈ ಸ್ಥಳಕ್ಕೆ ಬಂದಾಗ ಅವರು ಒಂದು ಕೋಟಿ ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿ ಮಾಡಬೇಕು ಅನ್ನೋ ಅಂಥ ಒಂದು ಸಂಕಲ್ಪವನ್ನು ಹೊಂದಿರ್ತಾರೆ. ಒಂದು ಕೋಟಿ ಸಂಪೂರ್ಣವಾಗೋದಕ್ಕೆ ಇನ್ನು ಒಂದೇ ಒಂದು ಬಾಕಿ ಇರೋ ಸಮಯದಲ್ಲಿ ಈ ಮಹಾಕೂಟ ಅಂತ ಅನ್ನುವಂಥ ಜಾಗಕ್ಕೆ ಬರ್ತಾರೆ. ಅದು ಆವಾಗ ಒಂದು ಅರಣ್ಯವಾಗಿರುತ್ತದೆ. ಅಂಥ ಜಾಗದಲ್ಲಿ ಬಂದು ತಪಸ್ಸು ಕುಳಿತು ಈ ಕೋಟಿ ಲಿಂಗ ಕಂಪ್ಲೀಟ್ ಆಗೋದಕ್ಕೆ ಶಿವನ ಹತ್ರ ಬೇಡಿಕೆಯನ್ನು ತ ಮಾಡ್ತಾರೆ. ಏಕೆ ಅಂದರೆ ಆ ಲಿಂಗ ಉದ್ಭವ ಲಿಂಗನೇ ಆಗಿರಬೇಕು, ಅದಕ್ಕೋಸ್ಕರ ನಾನು ಇಲ್ಲಿ ತಪಸ್ಸು ಕುಳ್ಕೊಳ್ತಾ ಇದ್ದೀನಿ ಅಂತ ಶಿವನ ಕುರಿತು ತಪಸ್ಸನ್ನ ಕೂತಾಗ ಇಲ್ಲಿ ಕೋಟಿಯ ಕೊನೆಯ ಕೋಟಿಯ ಲಿಂಗ ಇಲ್ಲಿ ಉದ್ಭವವಾಗುತ್ತೆ ಅಂತ ಇಲ್ಲಿ ಪೌರಾಣಿಕ ಕಥೆ ಹೇಳುತ್ತೆ. ಆ ರೀತಿಯಲ್ಲಿ ಕೋಟಿ ಲಿಂಗಗಳು ಸಂಪೂರ್ಣವಾದ ಮೇಲೆ ಈ ಜಾಗಕ್ಕೆ ಇಲ್ಲಿರುವ ಲಿಂಗಕ್ಕೆ ಮಹಾಕೋಟೇಶ್ವರ ಶಿವದೇವಾಲಯವೆಂದೇ ಪ್ರಸಿದ್ಧಿಯಾಗಿದೆ.
నెక్స్ట్ టైం వచ్చినప్పుడు ఆ ట్రావెల్లో బస్సు.
ಆ ರೀತಿ ಉದ್ಭವವಾದ ಲಿಂಗಕ್ಕೆ ಇವಾಗೂ ಸಹ ಪೂಜೆಯನ್ನು ಸಲ್ಲಿಸ್ಬೋದು. ನಮ್ಮ ಕೈಯಾರೇನೆ ಇಲ್ಲಿನ ದೀಪಕ್ಕೆ ಎಣ್ಣೆ ಕೂಡ ಹಾಕಿಸ್ತಾರೆ. ಅದು ಇಲ್ಲಿ ಒಂಥರ ಪಾಸಿಟಿವ್ ವೈಬ್ಸು ನಮಗೆ ಅನಿಸುತ್ತೆ.
నది ఉంది.
ಅದಲ್ಲದೆ ಇಲ್ಲಿ ಶಿವ ಮತ್ತು ವಿಷ್ಣು ಇಬ್ಬರ ಪುಷ್ಕರಣಿ ಇದೆ. ಅದು ಯಾವ ರೀತಿ ಅಂದರೆ ಭೂಗರ್ಭದಿಂದನೇ ನೀರು ಉದ್ಭವವಾಗ್ತಾ ಇರುತ್ತೆ. ಅದು ಒಂದು ದಿನದಲ್ಲಿ ಉದ್ಭವ ಆಗೋ ನೀರು ಮತ್ತೆ ನೆಕ್ಸ್ಟ್ ಡೇಗೆ ಅಷ್ಟೇ ನೀರಿರುತ್ತೆ, ಅಷ್ಟೇ ಹರಿತಾ ಇರುತ್ತೆ. ಅದು ಖಾಲಿ ಇದುವರೆಗೂ ಆಗಿಲ್ಲ ಅಂಥ ಒಂದು ಜಲ ಮೂಲ ಇಲ್ಲಿದೆ. ಅದು ಕಾಶಿಯ ನೀರಿನಷ್ಟೇ ಪವಿತ್ರ ಅಂತ ಇಲ್ಲಿ ಹೇಳ್ತಾರೆ.
నువ్వు ఆ పక్క పోతే ఉంది ఇలా ఏమో ఇక్కడ డ్రెస్ చేంజ్ చేసుకోండి. ఓ.
ಪಟ್ಟದಕಲ್ ಇದು ಒಂಬತ್ತು ದೇವಸ್ಥಾನಗಳ ಸಂಕೀರ್ಣ. ಇದು ಬಂದು ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನಲ್ಲಿ ಮಲಪ್ರಭಾ ನದಿಯ ದಂಡೆಯಲ್ಲಿದೆ. ಪಟ್ಟದಕಲ್ಲನ್ನು ಚಾಲುಕ್ಯರ ಸಾಂಸ್ಕೃತಿಕ ರಾಜಧಾನಿ ಅಂತಲೇ ಕರೀತಾ ಇದ್ರು. ಸೊ ಇದು ಪಟ್ಟದಕಲ್ಲು ಬಾದಾಮಿಯಿಂದ ಇಪ್ಪತ್ತೆರಡು ಕಿಲೋಮೀಟ್ರ್ ಇದೆ, ಐಹೊಳೆಯಿಂದ ಹದಿಮೂರು ಕಿಲೋಮೀಟರ್ ಇದೆ. ಪಟ್ಟದಕಲ್ಲಿನಲ್ಲಿ ಉತ್ತರ ಭಾರತದ ಶೈಲಿಯ ದೇವಸ್ಥಾನಗಳು ಮತ್ತು ದಕ್ಷಿಣ ಭಾರತದ ದೇವಸ್ಥಾನಗಳ ಶೈಲಿಯು ಮತ್ತು ಚಾಲುಕ್ಯರ ವಾಸ್ತುಶಿಲ್ಪ ಶೈಲಿ, ಈ ರೀತಿ ಮೂರು ರೀತಿಯಲ್ಲೂ ನಾವು ಇಲ್ಲಿ ಕಾಣ್ಬೋದು. ಬಹುಮುಖ್ಯವಾಗಿ ಏನಂದರೆ ವಿಶ್ವ ಪಾರಂಪರಿಕ ಸ್ಮಾರಕ ಅಂತ ಹಂಪಿನೇ ಹೇಗೆ ಕರೀತಾರೆ, ಕರ್ನಾಟಕದಲ್ಲಿ ಪಟ್ಟದಕಲ್ಲು ಕೂಡ ವಿಶ್ವ ಪಾರಂಪರಿಕ ಸ್ಮಾರಕ ಅಂತ ಇದನ್ನು ಕರೀತಾರೆ.
ಚಾಲುಕ್ಯ ಅರಸರು ಬಾದಾಮಿಯಲ್ಲಿ ಆಳ್ವಿಕೆ ಮಾಡ್ತಾಯಿದ್ರು. ಆದ್ರೂ ಇವರು ಪಟ್ಟದಕಲ್ಲಿನಲ್ಲಿ ಪಟ್ಟಾಭಿಷೇಕನ ಮಾಡ್ಕೊಳ್ತಾಯಿದ್ರು. ಏಕೆಂದರೆ ಮಲಪ್ರಭಾ ನದಿಯು ದಕ್ಷಿಣದಿಂದ ಉತ್ತರ ವಾಹಿನಿಯಾಗಿ ಹರಿಯುತ್ತೆ. ಅದರಿಂದ ಇದು ಇದನ್ನು ಅವರು ಪುಣ್ಯ ಜಲ ಅಂತಲೇ ಕರಿತಾಯಿದ್ರು. ಅದಕ್ಕೆ ಪಟ್ಟಾಭಿಷೇಕ ಮಾಡಿಸ್ಕೊಂಡ್ರೆ ಇಲ್ಲಿ ತುಂಬ ದಿನ ಈ ರಾಜ್ಯಭಾರ ಮಾಡ್ಬೋದು, ದಿಗ್ವಿಜಯ ಸಾಧಿಸ್ಬೋದು, ಸಾಮ್ರಾಜ್ಯನೆಲ್ಲ ವಿಸ್ತರಣೆ ಮಾಡ್ಬೋದು ಅಂತ ಅವರು ನಂಬ್ತಾಯಿದ್ರು. ಸೊ ಅದಕ್ಕೆ ಅದಕ್ಕೋಸ್ಕರ ಇವರು ಯಾವುದೇ ಯುವರಾಜನ ಪಟ್ಟಾಭಿಷೇಕ ಆಗಬೇಕು ಅಂದರೆ ಇಲ್ಲಿ ಬಂದು ಅವರು ಪಟ್ಟ ಪಟ್ಟಾಭಿಷೇಕದ ಎಲ್ಲ ವಿಜೃಂಭಣೆ ಮಹೋತ್ಸವಗಳನ್ನ ಇಲ್ಲೇ ಆಚರಿಸ್ತಾ ಇದ್ರು ಅಂತ ಇಲ್ಲಿ ಕೆಲವು ಶಾಸನಗಳಲ್ಲಿ ಬರೆದಿದ್ದಾರೆ. ಇಲ್ಲಿ ಪಟ್ಟಾಭಿಷೇಕ ಮಾಡ್ತಾ ಇದ್ರು ಅನ್ನೋದ್ರಿಂದನೇ ಇದನ್ನು ಪಟ್ಟದಕಲ್ಲು ಅಂತ ಕರೀತಾರೆ ಅಂತಲೂ ಕೆಲವರು ಹೇಳ್ತಾರೆ. ಕೆಲವು ಶಾಸನಗಳಲ್ಲೇನಿದೆ ಅಂದರೆ ಇದನ್ನು ಕುಂತಲ ದೇಶವೆಂಬ ಕಾಂತೇಯ ಹಗೆಯಂತಿದ್ದ ಕಿಸುನಾಡಿಗೆ ಕಿಸುವಳನ್ ಕಟ್ಟ ಪಟ್ಟಣವು ಅಮೂಲ್ಯ ರತ್ನದ ಹಾಗಿತ್ತೆಂದು ಕರೆದಿದ್ದಾರೆ ಅಂತ ಶಾಸನಗಳಲ್ಲಿ ಬರೆದಿದ್ದಾರೆ. ಇಲ್ಲಿ ನಾವು ಓಡಾಡಬೇಕಾದ್ರೆ ಇಲ್ಲಿನ ಈ ಊರಿನ ಮಕ್ಕಳು ಸಿಕ್ಕಿದ್ರು.
ಬಾಯ್ ಮಾಡ್ಕೊಂಡು ಹೋಗಿ.
ಅವ್ರಿಗೆ ಎಷ್ಟು ಖುಷಿ ನಮ್ಮನ್ನು ನೋಡಿದ್ರೆ ಅಂದರೆ ಅವರಷ್ಟಕ್ಕೆ ಅವರೇ ಹಾಯ್ ಹೇಳ್ತಾರೆ, ಅವರಷ್ಟಕ್ಕೆ ಅವರೇ ನಮ್ಮನ್ನು ನೋಡಿ ಬಾಯ್ ಹೇಳ್ಕೊಂಡು ಹೋಗ್ತಾ ಇರ್ತಾರೆ.
Thank you.
ಅದಕ್ಕೆ ನಾನೇ ನಿಲ್ಲಿಸ್ಬಿಟ್ಟು ಬಾಯ್ ಹೇಳ್ರು ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಬಂತು. ಇಲ್ಲಿ ಸುಮಾರು ದೇವಸ್ಥಾನಗಳಿದ್ದು ಅದರಲ್ಲಿ ಕೆಲವೊಂದೆಲ್ಲ ತುಂಬ ಹಾಳಾಗಿದೆ, ಪೂಜೆನೂ ಇಲ್ಲ. ಆದರೆ ಒಂದು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಇವಾಗಲೂ ನೆರವೇರಿಸ್ತಾರೆ. ಸೊ ಅಲ್ಲಿ ದರ್ಶನ ಮಾಡಿಕೊಂಡು ನಾವು ನೆಕ್ಸ್ಟು ಐಹೊಳೆ ಕಡೆ ಹೊರಡಬೇಕಲ್ವ ಅಂದ್ಬಿಟ್ಟು ಇಲ್ಲಿಂದ ಎಲ್ಲ ದೇವಸ್ಥಾನಗಳನ್ನು ಒಂದು ರೌಂಡ್ ಎಲ್ಲನೂ ನೋಡ್ಕೊಳ್ತಾ ನೆಕ್ಸ್ಟು ಐಹೊಳೆ ಕಡೆಗೆ ಹೊರಟು. ಪಟ್ಟದಕಲ್ಲಿಂದ ಐಹೊಳೆ ಜಸ್ಟ್ ಒಂದು ತರ್ಟೀನ್ ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಇರುತ್ತಷ್ಟೇ, ಆರಾಮ್ಸೆ ಹೋಗ್ಬೋದು.
ಆಕಾಶ చూಡను.
ಐಹೊಳೆದು ಮೂಲ ಹೆಸರೇನೆಂದರೆ ಅಯ್ಯೋ ಹೊಳೆ. ಅಂದರೆ ಅಯ್ಯೋಗಳ ಅರ್ಥಾತ್ ಅಂದರೆ ಅಯ್ಯೋಗಳು ಅಂದರೆ ಆವಾಗ ಬ್ರಾಹ್ಮಣರನ್ನ ಆ ಥರ ಕರಿತಿದ್ರು. ಅವರು ವಾಸಿಸುವಂಥ ಸ್ಥಳನ ಅಯ್ಯೋ ಹೊಳೆ ಅನ್ನೋ ಥರ ಈ ಊರಿಗೆ ಹೆಸರು ಬಂತು ಅಂತ ಹೇಳ್ತಾರೆ. ಇದು ಇವಾಗ ಎದುರಿಗೆ ನಮ್ಗೆ ಕಾಣಿಸ್ತಾ ಇರೋದು ದೇವಸ್ಥಾನದ ಹೆಸರು ದುರ್ಗದ ದೇವಸ್ಥಾನ ಅಂದ್ಬಿಟ್ಟು. ಇದು ಈ ಕೋಟೆಯ ಸುತ್ತ ಹತ್ರದಲ್ಲಿರೋದ್ರಿಂದ ಇದನ್ನು ದುರ್ಗದ ದೇವಸ್ಥಾನ ಅಂತ ಕರೀತಾರೆ. ಇದು ಕಾಲ ಕಾಲಕ್ಕೆ ಜೈನ ಬಸದಿನೂ ಆಗಿತ್ತು. ಹಾಗೆ ಇದು ವೈದಿಕ ಧರ್ಮಕ್ಕೆ ಸೇರಿದಂಥ ಒಂದು ನೆಲೆಯೂ ಆಗಿತ್ತು ಅಂತ ಇಲ್ಲಿನ ಶಾಸನಗಳು ಲಿಪಿಗಳಲ್ಲಿ ನಾವು ಕಾಣ್ಬೋದು.
ಇದನ್ನು ಸೂರ್ಯ ದೇವಸ್ಥಾನ ಅಂತಲೂ ಕರೀತಾರೆ. ಇದು ನೋಡಿ, ನಾಗದೇವತೆಯ ವಿಗ್ರಹ ಕೆತ್ತಿದ್ದಾರೆ. ಅದು ಫುಲ್ಲು ತುಂಬಾ ಚೆನ್ನಾಗಿದೆ. ಇಲ್ಲಿನ ಕೆತ್ತನೆಗಳೆಲ್ಲ ಕೆಲವೊಂದು ಹಾಳಾಗಿದೆ, ಆದ್ರೂ ಒಂಥರ ಶೈನಿಂಗ್ ಸ್ಟೋನ್ ಎಲ್ಲನೂ ಪಳಪಳ ಅಂತ ಹೊಳೆಯುವಂಥ ಸ್ಟೋನಿಂದ ಮಾಡಿರುವಂಥದ್ದು. ನೋಡಿ, ಹಿಂದಗಡೆ ಎಲ್ಲನೂ ಇದೆಯಲ್ಲ, ಎಲ್ಲ ಪ್ರತಿಯೊಂದು ಪಿಲ್ಲರ್ಗಳಲ್ಲೂ ತುಂಬ ಚೆನ್ನಾಗಿರುವಂಥ ಕೆತ್ತನೆ ಇದೆ. ಅಷ್ಟೇ ಶೈನ್ ಇದೆ. ಗ್ರಾನೈಟ್ ಇರಬೇಕು ಮೇ ಬಿ, ಬಟ್ ತುಂಬ ಚೆನ್ನಾಗಿದೆ. ಈ ಜಾಗ ಒಂದು ಐನೂರು ಬ್ರಾಹ್ಮಣರಿದ್ದಂಥ ಅಗ್ರಹಾರ ಅಂತ ಹೇಳ್ತಾರೆ. ಹಾಗೆ ಇದು ಇಲ್ಲಿ ಪಾಠಶಾಲೆಗಳೆಲ್ಲ ನಡೀತಿತ್ತು ಮತ್ತು ಇಲ್ಲಿನ ವಾಸ್ತುಶೈಲಿಗಳನ್ನು ಅಧ್ಯಯನ ಮಾಡೋದಕ್ಕೋಸ್ಕರನೇ ಇಲ್ಲಿ ಸುಮಾರಷ್ಟು ಅಧ್ಯಯನ ಶಾಲೆಗಳು ಕೂಡ ಈ ರೀತಿಯೇ ಒಂದು ದೇವಸ್ಥಾನಗಳ ರೀತಿ ಕನ್ಸ್ಟ್ರಕ್ಷನ್ಗಳೆಲ್ಲ ಮಾಡಿದ್ದಾರೆ ಅಂತ ನಾವಿಲ್ಲಿ ಕಾಣ್ಬೋದು. ಟೂ ಡೇಸಲ್ಲಿ ನಾವು ಆಲ್ಮೋಸ್ಟ್ ಎಲ್ಲ ಪ್ಲೇಸಸ್ನೂ ಕವರ್ ಮಾಡ್ಕೊಂಡಿದ್ದೀವಿ. ಸೊ ಎಲ್ಲ ನೋಡಾದ್ಮೇಲೆ ನೆಕ್ಸ್ಟ್ ಹೋಗೋದು ಟ್ರೈನಲ್ಲಿ. ಸೊ ನೀವಿವಾಗ ನಮ್ಮ ಜೊತೇಲಿ ಟ್ರೈನಲ್ಲಿ ಬರ್ತೀರಾ ನೋಡಿ, ಟ್ರೈನ್ ಸ್ಟಾರ್ಟ್ ಆಯಿತು.
Super.
Last time final ಆಗಿ ಇನ್ನೊಂದು ಪ್ಲೇಸ್ಗೆ ಹೋಗಿದ್ವಿ, ಆ ಪ್ಲೇಸನ್ನು ನಿಮಗೆ ತೋರಿಸಿದ್ದೀನಿ ನೋಡಿ. ಇದು ಶ್ರೀ ಕ್ಷೇತ್ರ ಹುಲಿಗಮ್ಮ ದೇವಸ್ಥಾನ ಕೊಳ್ಳಿ ಅನ್ನೋವಂಥ ಪ್ಲೇಸು. ಇಲ್ಲೊಂದು ವಾಟರ್ ಫಾಲ್ ಇದೆ, ತುಂಬಾ ಸೂಪರಾಗಿ ನೋಡಿ. ಅಲ್ಲಿಂದ ಬರ್ತಿದ್ದೆಲ್ಲ ಅದೇ ವಾಟರ್ ಫಾಲು. ಇಲ್ಲೂ ಒಂದು ರೌಂಡೆಲ್ಲ ಓಡಾಡಿಕೊಂಡು ನಾವು ನೆಕ್ಸ್ಟು ಹೊರಡೋದೆ. ಇಲ್ಲಿವರೆಗೂ ನನ್ನ ಜೊತೆಯಾಗಿದ್ದಂಥ ಎಲ್ಲ ನನ್ನ ಫ್ರೆಂಡ್ಸ್ಗಳಿಗೆ thank you.